ಭಟ್ಟರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಅವಿರೋಧವಾಗಿ ಮಂಜುನಾಥ್ ಜಿ, ಉಪಾಧ್ಯಕ್ಷರಾಗಿ ಶ್ರೀನಿವಾಸ್ ಆಯ್ಕೆಯಾದರು ಎಂದು ಚುನಾವಣಾ ಅಧಿಕಾರಿ ನಾಗಭೂಷಣ್ ಘೋಷಣೆ ಮಾಡಿದರು. ಮಾಜಿ ಅಧ್ಯಕ್ಷರಾದ ಜಿ ನಾಗರಾಜು ಮತ್ತು ಪಟೇಲ್ ವೆಂಕಟೇಶ್, ಸದಸ್ಯರು ರಾಜ್ಕುಮಾರ್, ಶಿವಶಂಕರ್, ವೆಂಕಟರಂಗಯ್ಯ, ರಂಗಸ್ವಾಮಿ ಸಿ, ರಾಮಚಂದ್ರಯ್ಯ, ಸುಮಿತ್ರಾ, ಚೆನ್ನಮ್ಮ ಉಪಸ್ಥಿತರಿದ್ದರು. ಗ್ರಾಮಸ್ಥರಾದ ರಮೇಶ್, ಸುರೇಶ್, ನಾರಾಯಣ್ ಇವರು ಸಹ ಇದ್ದರು. ಇನ್ನು ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ಮಂಜುನಾಥ್, ಸಂಘದ ಸರ್ವತೋಮುಖವಾಗಿ ಅಭಿವೃದ್ಧಿಯತ್ತ ಹಾಗೂ ಹೈನುಗಾರಿಕೆ ರೈತರ ಸಂಕಷ್ಟಗಳಿಗೆ ಸ್ಪಂದಿಸುವ ಕೆಲಸ ಮಾಡಿ ಬಮೂಲ್ನಿಂದ ಬರುವಂತಹ ಎಲ್ಲ ಸೌಕರ್ಯಗಳನ್ನು ರೈತರಿಗೆ ಒದಗಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುವುದಾಗಿ ತಿಳಿಸಿದರು. ಭಟ್ಟರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ಕಳೆದ ಇಪ್ಪತ್ತು ವರ್ಷದಿಂದ JDS ಬೆಂಬಲಿತರೇ ಮೇಲುಗೈ ಸಾಧಿಸಿದ್ದಾರೆ.
ಭಟ್ರಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಕ ಮುಂದಿನ ಐದು ವರ್ಷಗಳಕ್ಕೆ ಏನು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೀಬೇಕು ಅಂತ ಏನೋ ಒಂದು ಆದೇಶ ಇತ್ತು. ಆದೇಶದ ಅನುಸಾರ ಕಳೆದ ಒಂದನೇ ತಾರೀಕು ಕೂಡ ನಾಮಪತ್ರಗಳನ್ನು ಹತ್ತು ಜನ ಆ, ಆಯ್ಕೆ ಕೂಡ ಆಗಿದ್ದರು, ಅವಿರೋಧವಾಗಿ ಕೂಡ ಆಯ್ಕೆ ಆಗಿದ್ದರು. ಇವತ್ತು ಅಧ್ಯಕ್ಷರ ಚುನಾವಣೆ ಕೂಡ ಇತ್ತು, ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಕೂಡ ಇತ್ತು. ಹತ್ತು ಜನ ಆ, ಕೂಡ ಅವಿರೋಧವಾಗಿ ಅಧ್ಯಕ್ಷ ಸ್ಥಾನವನ್ನು ಆಯ್ಕೆ ಮಾಡಿದ್ದಾರೆ. ಅವರಿಗೆಲ್ಲ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ಜೊತೆಗೆ ಉಪಾಧ್ಯಕ್ಷರನ್ನು ಕೂಡ ಅವಿರೋಧವಾಗಿ ಕೂಡ ನಾವೆಲ್ಲ ಒಗ್ಗಟ್ಟಾಗಿ ಸೇರಿ ಏನು ಭಟ್ರಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ಏನಿದೆ, ಆ ಸಂಘನ ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕು, ಯಾ- ತಾಲೂಕಿನಲ್ಲಿ ಒಂದು ಒಳ್ಳೆಯ ಉತ್ತಮವಾದಂಥ ಸಹಕಾರ ಸಂಘ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಎಲ್ಲ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಯಾವುದೇ ಚುನಾವಣೆ ಗೊಂದಲಗಳು, ಯಾವುದೇ ಸಮಸ್ಯೆಗಳು ಇಲ್ಲದಂತೆ ಇವತ್ತು ನಮ್ಮ ಎಲ್ಲ ಆ, ಹತ್ತು ಜನ ನಿರ್ದೇಶಕರು ಏನಿದ್ದಾರೆ, ಹತ್ತು ಜನ ನಿರ್ದೇಶಕರು ಸೇರಿ ಒಂದು ಅವಿರೋಧವಾದ ಆಯ್ಕೆ ಮಾಡಿರ್ತಕ್ಕಂಥ ನಾನು ಎಲ್ಲರಿಗೂ ಕೂಡ ಧನ್ಯವಾದವನ್ನು ತಿಳಿಸ್ತೀನಿ. ಮುಂದೆ ಏನು ಹೈನುಗಾರಿಕೆಗೆ ಹೆಚ್ಚು ಒತ್ತುಗಳನ್ನು ನೀಡ ನೀಡುವಂಥದ್ದು ಮತ್ತು ರೈತರಿಗೆ ಯಾವುದೇ ರೀತಿ ಸಮಸ್ಯೆಗಳು ಬರದಂಥ ರೀತಿಯಲ್ಲಿ ರೈತರ ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿ ಏನೋ ಸಮಸ್ಯೆಗಳೇನಿದೆ ಅದನ್ನು ಪರಿಶೀಲಿಸುವಂತ ನಿಲ್ಲಿಸಿ ಅವರಿಗೆ ಸಮಸ್ಯೆ ಬಗೆಹರಿಸುವಂಥ ಕೆಲಸವನ್ನು ಮಾಡೋ ನಿಟ್ಟಿನಲ್ಲಿ ನಮ್ಮ ಸಹಕಾರ ಸಂಘದ ಜೊತೆಗಳಿಗೆ ಒಗ್ಗಟ್ಟಾಗಿ ನಿಂತು ನಾನು ಹತ್ತು ಜನ ಏನು ಒಂಬತ್ತು ಜನ ನಿರ್ದೇಶಕರಿದ್ದಾರೆ, ಆ ನಿರ್ದೇಶಕರ ಜೊತೆಗೆ ನಿಂತು ನಾನು ಈ ಸಂಘವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವಂಥ ಒಂದು ಕೆಲಸವನ್ನು ಮಾಡ್ತೀನಿ ಅಂತ ಹೇಳಿ ಹೇಳಕ್ಕೆ ಬಯಸ್ತೀನಿ. ಖಂಡಿತ ಏನಂದರೆ ಬಮೂಲಿಂದ ನಮಗೆ ಇಲ್ಲಿ ಬಮುಲ್ ನಿರ್ದೇಶಕರ ಚುನಾವಣೆ ಕೂಡ ಆಗ್ತದೆ. ಆ ನಿರ್ದೇಶಕರು ಕೂಡ ಬಮೂಲಿಂದ ಬರ್ತಕ್ಕಂಥ ಏನು ಆ ಸವಲತ್ತುಗಳಿದೆ, ಆ ಸವಲತ್ತುಗಳನ್ನ ಶಿಬಿರದ ಮೂಲಕ ಸ- ಸಾರ್ವಜನಿಕರಿಗೆ ಮತ್ತು ರೈತರಿಗೆ ತಲುಪಿಸುವಂಥ ಕೆಲಸ ಆಗಬೇಕು. ನಾವು ಕೂಡ ಅಧ್ಯಕ್ಷರುಗಳು ಕೂಡ ಅದ್ರ ಬಗ್ಗೆ ಹೆಚ್ಚಿನ ಕಾರ್ಯವನ್ನು ಮಾಡ್ತೀವಿ. ಜೊತೆಗೆ ನಮ್ಮ ಸೆಕ್ರೆಟರಿಗಳು ಕೂಡ ಅದರ ಕಡೆ ಗಮನ ಹರಿಸ್ಬೇಕು. ಯಾಕಂದರೆ ಪ್ರತಿನಿತ್ಯ ಕೂಡ ಅವರು ಶಿಬಿರದ ಜೊತೆಗೆ ಒಡನಾಟವನ್ನು ಹೊಂದಿರ್ತಕ್ಕಂಥದ್ದು. ಹಾಗಾಗಿ ನಾವು ಅತಿ ಸಹ ಕಾರ್ಯದರ್ಶಿಗಳಿಗೆ ನಾವು ತಿಳಿಸ್ತೀವಿ, ಈ ಕೂಡಲೇ ರೈತರಿಗೆ ಏನೇನು ಸಮಸ್ಯೆ ಬರ್- ಬರಬೇಕಾಗಿದೆ ಶಿಬಿರದಿಂದ, ಅದೆಲ್ಲ ಸವಲತ್ತುಗಳನ್ನು ರೈತರಿಗೆ ಒದಗಿಸುವಂಥ ಕೆಲಸಗಳನ್ನು ನಾನು ಬಮುಲ್ ಕಡೆಯಿಂದ ಏನು ಮಾಡಬೇಕು ಅದು ನಿರ್ದೇಶಕರ ಜೊತೆ ಮಾತಾಡಿ ತಲುಪಿಸುವಂಥ ಕೆಲಸವನ್ನು ಮಾಡ್ತೇನೆ.
ಇವತ್ತಿನ ದಿವಸ ಎರಡು ಸಾವಿರದ ಎಂಟನೇ ಇಸ್ವಿ ಒಳಗೆ ಎರಡು ಸಾವಿರದ ಎಂಟರಾಗೆ ಇದು ಸ್ಥಾಪನೆ ಆಗಿರ್ತಕ್ಕಂಥದ್ದು. ಏನು ನಮ್ಮ ಸಹಕಾರ ಸಂಘ ಹಾಲಿನ.
ಇವತ್ತಿನ ನೂತನವಾಗಿ ಅಧ್ಯಕ್ಷ ಆಗಿರ್ತಕ್ಕಂಥ ಹಿಂದೆ ಪಟೇಲ್ ವೆಂಕಟೇಶ್ ಅವರು ಮತ್ತು ರಾಜಣ್ಣವರು ಅಧ್ಯಕ್ಷ ಆಗಿದ್ದರು. ಈ ಒಂದು ಸಂದರ್ಭದಲ್ಲಿ ಯುವ ಪೀಳಿಗೆ ಒಳಗೆ ಒಳ್ಳೆ ಆಗ್ತೇವೆ ಅಂತೇಳಿ ನಾವು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ಡೈರಿ ಅವನೇ ಅಧ್ಯಕ್ಷ ಆದಂಥ ಮಂಜುನಾಥ್ ಅವರು ಓಡಾಡಿ, ರಾಜಣ್ಣವರು ಮತ್ತು ಇವು ಡೈರೆಕ್ಟರ್ಗಳು ಸಪೋರ್ಟ್ ಆಗಿ ಎಲ್ಲರೂ ಸಹಕಾರದಿಂದ ಇವತ್ತಿನ ಸಹ ಮುಂದೆ ಚೆನ್ನಾಗಿ ಭರವಸೆ ಐತೆ ಅಂತೇಳಿ ಅವಿರೋಧವಾಗಿ ಆಯ್ಕೆ ಆಗಬೇಕಾದ್ರೆ ಎಲ್ಲ ಸಪೋರ್ಟ್ ಬೇಕು. ಒಂದು ನಾಮಿನೇಷನ್ ಹಾಕ್ದಂಗೆ ಪ್ರತಿಯೊಬ್ಬ ಡೈರೆಕ್ಟ್ರುಗಳು ಡೈರೆಕ್ಟರ್ ಆಗಿ ಇವತ್ತಿನ ಸಹ ಅಧ್ಯಕ್ಷರು ಮಾಡ್ಯವ್ರೆ. ಯಾವ ಒಂದು ಒಳ್ಳೆಯ ವಿಚಾರದಲ್ಲಿದ್ದಾಗ ಯಾವ ಮನುಷ್ಯನು ಗುರುತೇ ಮಾಡ್ತಾರೆ. ಹಂಗಾಗಿ ಇವತ್ತು ಭಟ್ರಳ್ಳಿ ಗ್ರಾಮಸ್ಥರು ಆ ಯಪ್ಪನ ಎಲ್ಲ ಒಂದು ಒಗ್ಗ ಒಗ್ಗಟ್ಟಾಗಿ ಒಬ್ಬ ಒಗ್ಗಟ್ಟಿನಿಂದ ಅವ್ರನ್ನ ಆಯ್ಕೆ ಮಾಡ್ಯಾರ ಸರ್. ಮುಂದೆನೂ ಇದೇ ಥರ ಹೋಗಲಿ ಅಂತೇಳಿ ನನ್ನ ಆಸೆ. ಈ ಸಂಘ ಹಿಂಗೆ ನಡ್ಕೊಂಡು ಹೋಗ್ಲಿ ಅಂತಕ್ಕಂಥದ್ದು. ಮುಂದೆ ಇದನ್ನು ಉಳಿಸ್ಕೊಂಡು ಅವರು ಬೇರೆಯವ್ರಿಗೆ ಅನುಯಾಯಿಯಾಗಿ ಒಳ್ಳೇದಾಗಲಿ ಅಂತ ಕೇಳ್ತಾ, ನಮ್ಮ ರೈತರು ಎಲ್ಲ ಪ್ರತಿಯೊಬ್ಬರು ರೈತ ಬಾಂಧವರು ಆಗಿರ್ಬೋದು, ಇತ್ತ ಹಾಲು ಹಾಕೋರಾಗಿರ್ಬೋದು, ಮತ್ತು ಡೈರೆಕ್ಟ್ರುಗಳು ಪ್ರತಿಯೊಬ್ಬರೂ ಒಳ್ಳೆ ಆಶ್ವಾಸನೆ ಕೊಟ್ಟು ಆ ಯಪ್ಪನ ಅಧ್ಯಕ್ಷ ಮಾಡ್ಯಾರ ಸರ್ ಮಂಜುನಾಥ್.